ಯಾಕೆ ಅಣ್ಣ ಎಷ್ಟಾಕ್ ಲೇಟ್ ಮಾಡಿದೆ?
ಕೆಲ್ಸ ಇರ್ತಾವ ಏನ್ ಕೆಲಸ ಲೇಟ್ ಆಯ್ತು ಅಂಗಡಿ ಬರಾಕ.
ಏ ಅಣ್ಣ, ನಾ ಬಂದು ಭಾಳ ಆಯ್ತು ಅಣ್ಣ ಕೂತ್ ಕಿಸಿಂದ.
ಒಳಗ್ ಜಿಗತ್ ಹೋಗ್ಬೇಕಿಲ್ ಮತ್ತೆ.
ಯಾಕೆ ಅಣ್ಣ, ನಾ ನಿಯತ್ತಿನ ಮನುಷ್ಯ ಅದೇನು ಅಣ್ಣ.
ಇಲ್ಲದಾರ ನೋಡ್ಲಾ, ಕಾಲ್ ಇರ್ತಾವ ನಿನ್ನ. ಸ್ವಚ್ಛ ಮಾಡ ಟೇಬಲ್ ಎಲ್ಲ ಸ್ವಚ್ಛ ಮಾಡ. ಆಯ್ತು ಆಯ್ತು ರೀ.
ಅಣ್ಣ ಅಣ್ಣ
ಏನ್ ಒಲೆ ಮುಂಜಾ ಮುಂಜಾನೆ ನಿಮ್ದು ಕಿರಿಕಿರಿ ಬಾಡಿಗೆ ಹಾಲ್ ತಡಿ. ಹಾ ತಡಿ, ಎರಡು ನಿಮಿಷ ಬಾಡಿಗೆ ಹಾಲ್ ತಡಿ, ಯಾರು ಬರ್ಲಿ ಸುಮ್ಮನೆ ಮುಂಜೆ ಮುಂಜೆ ಬಂದ್ಬಿಡ್ತಾರೆ.
ಅಣ್ಣ ಅಣ್ಣ ಅಣ್ಣ
ತಡಿಯೋ ಗಿರಾಕಿ ಬೋಣಗಿರಿ ಹಾಲ್ ತಡಿ. ನಾನು ಲೇ ಸಿಂಧಿ ತಿರುವ ಇದು.
ಅಣ್ಣ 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 ತೆಗಿತೇನೆ ಅಣ್ಣ, ನಾ ತೆಗಿತೇನೆ
ಹ್ಮ್ ತಿರುವ. ಏಯ್ ಗಂಡ್ಸ ಹೌದಿಲ್ಲ, ಹಂಗೆ ತಿರುವ ಹೋಗೈತಿ.
ಅಣ್ಣ. ತಳ ಚಲ್ತೈತೆ ಅಣ್ಣ, ಅದ್ರ ಸಲ.
ತಿರುವ ಒಲೆ ಗಂಡಸರ್ಗೈತೆ, ತಿರುವ ಗಂಡಸರ್ಗೈತೆ. ತಗೋ ತಗೋ ಜಗ್ ತಗೋ. ಹ್ಮ್ ಸಾವಕಾಶ ಸಿಂಧಿ ಹಾಳಾಕ ಸಾವಕಾಶ. ಹ್ಮ್
ಅಣ್ಣ ಯಾರು ಬಟ್ಟೆ ತಗೋತೇವ ಅಣ್ಣ?
ಹಾ ತಗೋರಿ ತಗೋರಿ.
ಗ್ಲಾಸ್ ಸ್ನ್ಯಾಕ್ಸ್ ಏನಿಲ್ಲ ಅಣ್ಣ?
ಸ್ನ್ಯಾಕ್ಸ್ ಏನಿಲ್ಲ.
ಅಣ್ಣ ಗಿರಿಯಕ್ ಬಂದವಲ್ಲ ಅಣ್ಣ.
ಅದೇ ಒಲೆ ಈಗರ ಗಿರಾಕಿ ಬಂದಾವ ತಿರುವ.
ಎಲ್ಲೋ ಗ್ಲಾಸ್. ಚಿಯರ್ಸ್ ಶಿವ. ಹ್ಞೂ ಸ್ನ್ಯಾಕ್ಸ್ ಸಿಗುತ್ತೆ, ಭಾರಿ ಆಗ್ತಿತ್ತು. ಟೇಸ್ಟ್ ಅದ ನೋಡು.
ಅಣ್ಣ ಬಾಡಿಗೆ ಆಯ್ತಲ್ಲ ಅಣ್ಣ ಅವ್ರದ್ದು.
ಏ ಗ್ಲಾಸ್ ತಗೋ, ಒಂದು ಗ್ಲಾಸ್ ತಗೋ. ನಾಯ್ಕ ಕಳ್ಸಮ್. ಏನ್ ಕಿರ್ಕಿರಿ ಬರೀ ಮುಂಜಾನೆ ಸುಟ್ಟ ಗ್ಲಾಸ್ ತಗೋ. ಸಾರು ಗ್ಲಾಸ್ ಮುಂಜಾನೆ ಸುಟ್ಟ ಸಾಯಾಗತ್ತಾನೆ ಅವ.
ಅಣ್ಣ ನೈಂಟಿ ಸಾಕಣ ಅಣ್ಣ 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 ನೈಂಟಿ ಸಾಕಣ ಅಣ್ಣ ಅಣ್ಣ ನೈಂಟಿ ಸಾಕು ನೈಂಟಿ ಸಾಕು.
ಕುಡ್ದು ಹೋಗಿ ಎಲ್ಲಿ.
ಲೇ ಲೇ ಹಿಡಿ, ಏಯ್ ಎಲ್ಲ ತಗೋ ಇಲ್ಲಿ, ಯಾಕ ನಾಯಿಗೆ ತಿನ್ನಕ ಹಿಡಿ. ಇವನು ನನಗೆ ಹೊಡಿತಾಳೆ.
ನೈಂಟಿ ಕುಡಿದಲ್ಲ ನನಗೆ ಸಾಕು. ನನಗೆ ಒಟ್ಟು ನಾನು ಕುಡಿಸಿ ಕುಡಿಸಿ ಸಾಯಿ ಹೊಡಿಬೇಕಂತ ಮಾಡಿರಿ ಒಟ್ಟು ನೀವು. ನೀವೆಲ್ಲ ಚಂದ ಇರ್ಬೇಕಲ್ಲ. ನಾನು ಹೆಂಡತಿ ಮಕ್ಕಳು ಎಲ್ಲ ರೋಡಿಗೆ ಬರ್ಲಾಕವ್ರು, ಸಾಯ್ಲಾಕ ಹೊಯ್ಕೋತ ಹೋಗ್ಲಾಕವ್ರು. ನೀವು ಆರಾಮಿಲ್ಲ, ನೀವು ಆರಾಮಿರಿ, ನೀವು ಆರಾಮಿರಿ ನೀವು.
ಏನಂದಿಲ್ಲ ಅವನಿಗೆ. ನನ್ ನನ್ ಇದ್ರ ನನಗೆ ಕುಡ್ದು ನನಗೆ ಇಟ್ಟು ಹೋದಲ್ಲ ಇವ. ನಾನು ನಾಳೆ ಬಂದ್ರ ಅವನ ಅಲ್ಲೇ ಇದು ಮಾಡ್ಲಿ, ಒಳಗೆ ಬಿಡ್ಬಿಡ ಅವನು. ಅವನಿಗೆ ಹ್ಞೂ ಏ
ಯಾರು ನೀನು?
ಏ ರೊಕ್ಕಲೇ ಹೋಗಲ್ಲ, ರೊಕ್ಕ ಇಸ್ಕೊಲ್ ಹೊಂಟ ನೋಡಿ, ರೊಕ್ಕ ಇಸ್ಕೊ ಅವ್ರ ಕಡೆ.
ಏಯ್ ಏಯ್ ನಿಮ್ಮ ಮಲಕ್ ಮಗ ಮಗ ಯಾವ ನಿನ್ನೆ ಬಾ ಹೋಗ್ತಾ ಹೇಳ್ತೇನ. ನಿಮಗೆ ಬರಕ್ ಬರ್ತೀರಿ ಮತ್ತೆ. ಏ ಹೊರಗೆ ಬರ ಮಾಲಕ ನೀನು, ಹೊರ ಬಾಯ್. ಏನು ಓದದ? ಏನದ ಏನದ ಓದ? ಏನದ ಓದದ?
ನಿಮ್ಮ ಸಾರಾಯಿ ಅಂಗಡಿ, ನಿಮ್ಮ ಸಾರಾಯಿ ಅಂಗಡಿ.
ಹೊರಗೆ ಓದ ಏನದ? ಹಾ, ನಮ್ಮ ಸಾರ ಅಂಗಡಿಯಾಗ ಬಂದು ನಾವು ಕುಡ್ದು ಹಾಳಾಗಿ ನೀನು ರೊಕ್ಕ ಬೇರೆ ಕೊಟ್ಟು ಹೋಗ್ಬೇಕಾ ನಾವು? ಹಾ ಹಾ ಒಲೆ ನೀ ಮಾಲಕತ್ತ ಹ್ಞೂ ನಗಕತ್ತಾನ ಅಲ್ಲೇ ಹೊಡೆದ್ರು.
ಹೋದಲ್ಲಿ ಏನೈತೆ? ಹೋದ ಏನೈತೆ ಅಲ್ಲಿ?
ನಿಮ್ಮ ಸಾರ ಅಂಗಡಿ, ನಿಮ್ಮ ಸಾರ ಅಂಗಡಿ, ನಿಮ್ಮ ಸಾರ ಅಂಗಡಿ.
ಇನ್ನೊಂದ್ಸಲ ಹೋದ, ಇನ್ನೊಂದ್ಸಲ ಹೋದ.
ಯಾಕೆ ಹಿಂಗೆ?
ಹ್ಮ್ ಹೋದ. ಯಾರ ಅಂಗಡಿ ಅದ?
ನಿಮ್ಮ ಸಾರ ಅಂಗಡಿ.
ನಮ್ಮ ಅಂಗಡಿ ಬಂದು ಮುಕುಳು ತುಂಬ ಕುಡುದು ನಾ ರೊಕ್ಕ ಕೇಳಿದಾಗ ನನಗೆ ಹೊಡಿತೀರ ಅಲ್ಲೇ. ಈಗೇನ್ ರೊಕ್ಕ ಕೊಟ್ಟು ಹೋಗ್ಲಿಕ್ಕಂದ್ರ ಮಗನ ಅಡ್ಡಿ ಇಲ್ಲೇ ಮುಚ್ತೀನಿ ನಿನ್ನ.
ಈಗ ರೊಕ್ಕ ಇಲ್ಲ ಅಣ್ಣ.
ಲೇ ನೀ ರೊಕ್ಕ ಇಲ್ಲ ಅಂದ್ರೆ ನೀನ್ ಸುಮ್ ಬಿಡ್ತಿದ್ದೇನ, ಆದ್ರೆ ರೊಕ್ಕ ಇಲ್ಲ ನಾನು ಹೊಡೆದಲ್ಲ, ಆದ್ರೆ ನೀನ್ ಸುಮ್ ಬಿಡಲ್ಲ. ರೊಕ್ಕ ಬೇಕು ನನಗ, ರೊಕ್ಕ ಕೊಟ್ಟು ಹೋಗ್ ಮಗನ, ರೊಕ್ಕ ಕೊಟ್ಟು ಹೋಗ್ ನೀ.
ಈಗ ಹೋಲ್ ಬಿಡೋಣ, ನೀನು ಹೋದೆ ಅಣ್ಣ.
ಹೋದ್ ಇನ್ನೊಂದ್ಸಲ ಹೋದ್. ಯಾರ್ದದ ಅಂಗಡಿ?
ನಿಮ್ಮ ಸಾರ ಅಂಗಡಿ ನಮ್ದು ಇಲ್ಲ, ನಿಮ್ದು ಅಣ್ಣ.
ಹಾ ನೀ ರೊಕ್ಕ ಕೊಟ್ಟು ಹೋಗ್ತಾ ಬಿಡಲ್ಲ ಮಗ ನೀನು. ಎಂತ ಬರ್ತಾ ಬೇಡ.
ಬಾ ಜಲ್ದಿ ಬಾ.
ಎಷ್ಟು ಬೇಕಣ್ಣ?
ನಾಲ್ಕು ಬಾಟ್ಲಿ ತಗೋ.
ನಾಲ್ಕು ಮಾಡ.
ಓಕೆ, ತೋಲೆ ತೋಲೆ ಬಾಟ್ಲಿ ತೋ, ಬಾಟ್ಲಿ ತೋ. ಕೊಡು ಕೊಡು ಜಲ್ದಿ ಕೊಡು.
ಜಲ್ದಿ ತಗೊಂಬರ್ಲಿ.
ಜಲ್ದಿ ಕೊಡು, ಜಲ್ದಿ ಹೋಗ್ರಿ ಬರ್ರಿ ಬರ್ರಿ. ಯಾರು ನೋಡ್ರಿ ಆ ಕಡೆ ಈ ಕಡೆ ಮಂದಿ ಅದಾರ. ಬರ್ರಿ ಬಿಡೋಣ ಬರ್ರಿ. ನಮಸ್ಕಾರ ನಮಸ್ಕಾರ. ಅಣ್ಣ, ಒಂದ್ ಮೂರು ಬಾಟ್ಲಿ ಕೊಡು.
ಯಾಕೋ ಕಾಲೇಜ್ ಬಿಡ ಈ ಕಡೆ ಬಂದಿಲ್ಲ?
ಏ ಜಲ್ದಿ ಬಿಡ್ತಾರ ಕಾಲೇಜ್ ಸುಮ್ಮನೆ ಪಾಸ್ ಹೋಗೋತ್ ಬಂದೆ ಹೊಸರು ಕೂಡಿ ತೋರೋ.
ಎಲ್ಲರೂ ಬಂದೇ ಕೂತಾರಲ್ಲ ಬಾನ ಮಂದಿ. ಹೇಳ್ರಿ ಬಾಯ್ಲಿ.
ಆಯ್ತು ಸರ್. ಏ ನಮ್ಮ ಅಣ್ಣನ ದೋಸ್ತ ಬಂದ. ಇಲ್ಲ ಇಲ್ಲ, ನಮ್ಮ ಅಣ್ಣನ ದೋಸ್ತ ಬಂದ.
ಎಷ್ಟು ಸರ್? ಯಾರು ತೊಂಬ ವಯಸ್ಸು ಏಟ್ ನಿಮ್ಗೆ? ಹದಿನೇಳು ಹದಿನೇಳು ವರ್ಷಕ್ಕೆ ದಾರು ಕುಡಿಯಾಕತ್ತೀರಿ ಅಣ್ಣ? ಯಾರ ಮುಂದೆ ಬಂದ ತಪ್ಪಾಗೈತೆ. ಎದಕ್ ಬೇಕು ನಿಮ್ಗೆ? ಅಣ್ಣ ಏನ್ ಕುಡ್ದಿವಿ ಅಣ್ಣ? ಯಾರ ಗಟ ಗಟ ಕುಡ್ದು ಬಿಟ್ಟಿಲ್ಲ ಗುರ್ನ. ಏಯ್ ಕುಡ್ರಲ್ಲ, ನಿನ್ನೆ ಮೊನ್ನೆ ಕುಡಿ ಆತೂರ್ ನೀವು. ಐವತ್ತು ವರ್ಷ ಆಯ್ತು ನಾ ಇದ್ರಾಗ. ಏನೋ ಆಗಲ್ಲ ಅಣ್ಣ ನಿನಗೆ. ನೋಡೋಣ ಒಂದಕ್ಕೆ ನಮೂನೆ ಅಂತಲ್ಲ.
ತಪ್ಪು ನಮ್ ದೋಸ್ತ ಹೊಡಿತೆ.
ನಡೆ ನೋಡ್ರ. ಏಯ್ ಕುಡ್ರಿ, ಒಳ ಒಳ ಕೊಡು ರೈಟ್ ಹೇಳ್ರಿ. ಆರ ನಕಲಿ ಮಾಡ್ಬೇಕು, ಜಲ್ದಿ ಜಲ್ದಿ ಕೊಡೋ ರೈಟ್ ಹೇಳ್ಬೇಕು. ಹಾ ಏನ್ರಿ ನಿಮ್ಗೇನ್ ಬೇಕು? ಈ ಕಡೆ ಯಾಕೆ ಬಂದಿರಿ ನೀವು? ಆ ಯಾರು ನೋಡ ಗಬ್ಬರ್ ಸಿಂಗ್ ಇದ್ದ. ಏ ಯಾರ್ಲೇ ಹೇಳ್ತಿರಲ್ಲ? ಏ ಬರೇ ಚಂತನೆ ನೋಡ್ಕೊಂತಿರ್ತೀರಿ, ಏನ್ ಮಾಡ್ರಿ ನೀವು? ಆ
ಅಣ್ಣ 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 ಅಂಗಡಿ ಓನರ್ ಅವ್ರೇ ಅಣ್ಣ, ಅಂಗಡಿ ಅವ್ರದೈತು ಅಣ್ಣ.
ಅಂಗಡಿ ಅವ್ರದಿದ್ರ ಈ ಊರೇ ನಂದೈತು, ಗೊತ್ತೈತಿಲ್ಲ?
ಸ್ವಲ್ಪ ಜಾಸ್ತಿ ಆಗಿದೆ.
ಜಾಸ್ತಿ ಏನ್ ಜಾಸ್ತಿ ಆಗದ?
ಇಲ್ಲ ಅಣ್ಣ ಕುಂದ್ರ. ಏ ಅಣ್ಣ ಇನ್ನೊಂದು ಇನ್ನೊಂದು
ಏ ಅವ್ರ ಮಾಲಕರ ಅಂದ್ರೆ ನೀವೇನ್ ನಾಲಾಯಕ್ರ ನೀವು?
ನಾ ಮ್ಯಾನೇಜರ್, ಅವ ಕ್ಲೀನರ್. ಆಯ್ತು.
ತೊಳ್ಕೊಂತ ಕುಂದ್ರ, ನನಗೆ ಇನ್ನೊಂದು ಮಾಡ್ಲಿಕ್ಕೆ ಕಳಿಸ.
ಏ ಅಣ್ಣ ಇನ್ನೊಂದು ಬಾಟ್ಲಿ,
ಏ ಬಡ ಬಡ ಕುಡಿ ಒಳಗ.
ಅಣ್ಣ ಇನ್ನೊಂದು ಬಾಟ್ಲಿ, ಅಣ್ಣ ಇನ್ನೊಂದು ಬಾಟ್ಲಿ ಕೊಡು.
ಏ ಬಡ ಬಡ ಕುಡ್ದು ಹೇಳ್ರಲ್ಲ.
ಸರಿ, ಮೇಂಟೈನ್ ಮಾಡ್ಕೊರಪ್ಪ ಎಲ್ಲ. ಹಾ, ಬರ್ತೀನಿ, ಅರ್ಜೆಂಟ್ ಕೆಲಸ.
ಆಯ್ತು ಅಣ್ಣ, ಆಯ್ತು ಆಯ್ತು ಅಣ್ಣ. ಐಟಮ್ಗಳು ಬಂದ ಬಂದವ.
ಬಂದಾರಿ.
Are you guys ready? ಅದೇ ಅದೇ.
I will fall in love.
I won't fall in love.
ಏ ಸರ, ಏ ನಿನ್ನ ಮೊದಲೇ ನಮ್ಗೆ ಹುಡುಗಿಯರ ಅಂದ್ರೆ ಆಗ ಬರಲ್ಲ ಅಂತಂದ್ರ ನಾನು ಬಿಲ್ ಬಂದಾಳ.
ಹೋಗೋ ಹಿಡಿಕ, ನಾನು ಗಂಡಸಿದ್ದೀನಿ.
ಏನ್ ಅಣ್ಣ, ಚಲೋ ಚಲೋ ಹುಡುಗರ ಕರ್ಕೊಂಬರೋಕಿಲ್ಲ, ಎಲ್ಲಾರು ಗಂಡಸವ್ರು ಕರ್ಕೊಂಬಂದು. ಅಲ್ಲೇ ನೀವು ಕೊಡೋ ಐವತ್ತು ರೂಪಾಯಿಗೆ ಹಾಲಿವುಡ್ ಬಾಲಿವುಡ್ ಹೀರೋನ್ ಕರ್ಸ್ಬೇಕನ? ಹೋಗ ಕುದ್ರ ಹೋಗಲ್ಲಿ. ಗಂಡ ಮಕ್ಳಿಗೆ ಹಿಂಗ್ ಮಾಡಾಕತ್ತದ, ಯಾರು ಬಂದ್ರೆ ಬಿಡ್ತಾರ ನಾವು. ರೊಕ್ಕ ಕೊಳ್ಳಾರ ಹೋಗ್ತೀನಿ.
ಕಬರ್ ಹರಿರಿ ಹೆಂಗಸರು ಗಂಡಸರು ಗೊತ್ತಾರ ಹಾಕಾಗಿಲ್ಲ.
ಯಾಕೆ ಯಾಕೆ ಯಾಕೆ?
ಅಣ್ಣ.
ಏ ಯಾಕೆ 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 ಏನಾಯ್ತು ಏನಾಯ್ತು ಯಾಕೆ ಅಳಾಕತ್ತಿ?
ಬರೇ ಜಗತ್ತ ಮೋಸ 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 ಅಣ್ಣ.
ಯಾರು ಮೋಸ ಮಾಡಿದ್ರು? ಏನಾಯ್ತು? ಯಾರು ಮೋಸ ಮಾಡಿದ್ರು?
ಮೋಸ ಮಾಡಿದ್ರು ಅಣ್ಣ ನನಗ.
ಯಾರು ಮೋಸ ಮಾಡಿದ್ರು ಹೇಳು? ಯಾರು ಮೋಸ ಮಾಡಿದ್ರು?
ಮೋಸ ಮಾಡಿದ್ರು ಅವರು ನನಗ ಅಪ್ಪೋ.
ಏ ಯಾರು ಮಾಡಿದ್ರು ಮೋಸ? ಯಾರು ಮಾಡಿದ್ರು? ಯಾರು ಮಾಡಿದ್ರು ಮೋಸ?
ಅಣ್ಣ ಅವರು ಅಣ್ಣ.
ಏ ಏನು ಆಯ್ತು? ಏನಾಯ್ತು? ಏನಾಯ್ತು ಹೇಳು? ಏನಾಯ್ತು ಹೇಳು?
ಅಂಗಡಿ ಕರ್ರೆಂಟ್ ತರಾಕ್ ಹೋದೆ ಅಣ್ಣ.
ಹಾ.
ಅವ್ರು ಹೇಳಿದ್ರು ಅಮೀನಗಡ ಕರ್ನೆಟ್ ತೋ ಚಲೋ ಇರ್ತದ ಅಂತಂದ್ರು.
ಹಾ, ತೊಂದಿ.
ಕರ್ನೆಟ್ ಕೊಟ್ರಿ ಅಣ್ಣ, ಅದ್ರಾಗ ಅಮೀನಗಡನೇ ಇಲ್ವೋ ಅಣ್ಣ. ಮೋಸ ಮಾಡಿದ್ರು ಅಪ್ಪು. ಏನ ಇನ್ನೊಂದು ಕ್ವಾರ್ಟರ್ ಕೊಡು, ಇಲ್ಲ ಕುಡ್ದು ಸಾಯ್ತೀವಿ.
ಬೇಡ ಬೈ, ಈಗ ಟೈಟ್ ಆಗಿ ನೀ ಮನೆಗೆ ಹೋಗು. ಬಾಲಿ.
ಏನು?
ಬಿಲ್.
ಹಾ?
ಬಿಲ್ ಬಿಲ್ ಇಡೋದಾಗ ಕುಡಿದ್ರಲ್ಲ.
ಎದ್ರ ಬಿಲ್?
ಗಂಟ್ಲದಾಗ ಕುಡಿದ್ರಲ್ಲ, ಅದ್ರ ಬಿಲ್ ಕೊಡು.
ಬಿಲ್ ಬೇಕಾ?
ಅಣ್ಣ, ಸ್ವಲ್ಪ ಸೈಡ್ ಇಡಣ್ಣ ಬಿಲ್.
ಬಿಲ್ ಬೇಕಾ? ಬಿಲ್ ಬೇಕಾ?
ಚಾಕು ತಗೋ. ತಾ ಚಾಕು. ಇದು ಜಂಬೆ ಮಂಡಾಗ್ಯದ, ಇಲ್ಲಿ ಕಲ್ಲ ಐತಿ, ತಿಕ್ಕೊಂಡ್ ಹೋಗು, ಬಾಯಿ ತೊಳ್ಸ್ಕೊಂಡ್ ಹೋಗು ಹೋಗು.
ಹಾಂ. ಸಾಕು.
ಇಂಥವ್ರ ಇಟ್ಟು ಬಂದಿ ನೋಡಿ, ಅದಕ್ಕೆ ಇಟ್ಟಿನ ಗನ್ ಇಲ್ಲಿ.
ಏ ಏನ್ ನೋಡಾತಿ? ಏ ನಿನಗೆ, ಏ ಏ ನಿನಗೆ ನನ್ನಿಂದ ಏನಾರ ತಪ್ಪೈತೇನ? ಇವ್ನ್ ನೋಡಿದ್ರೆ ದೊಡ್ಡ ರೌಡಿ ಅಂತ ಕಾಣಿಸತ್ತಾನ. ಅಣ್ಣ ಅಣ್ಣ ತಪ್ಪಾಯ್ತಣ್ಣ, ನೋಡು ಅಣ್ಣ ತಪ್ಪಾಯ್ತಣ್ಣ, ಅಣ್ಣ ತಪ್ಪಾಯ್ತಣ್ಣ, ಹೊಡಿತಿದ್ರ ಒಂದೇ ಹೊಡಿ ಅಣ್ಣ, ಹಂಗೆಲ್ಲ ನೋಡಕ್ ಹೋಗ್ಬೇಡ ಅಣ್ಣ ಅಣ್ಣ ಅಣ್ಣ.
ಲೇ ಅವ ಕಣ್ಣು ಕಾಣಂಗಿಲ್ಲ ಲೇ ಅವಂಗ.
ಯಾರು ನೋಡಿಲ್ಲ? ಯಾ ಲೇ ಇವನು ಮತ್ತೆ ಹಿಂಗ ನೋಡತ್ತಾನ. ಇವ್ನ ಕಿರಿಕಿರಿನೇ ಬ್ಯಾಡ ಬಿಡು, ಆ ಕಡೆ ಹೋಗಿ ಕೂತು ಬಿಡ್ತಾನೆ.
ಹಾ ಕೊಲೆ ಕೊಲೆ ಕೊಲೆ.
ಕೊಲೆ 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 ಕೊಲೆ. ನಮಸ್ಕಾರ ಸ್ನೇಹಿತರೆ, ಯಾರು ಯಾವತ್ತಿಗೂ ದ ಮದ್ಯಪಾನ ಧೂಮಪಾನ ಯಾವ ಮಾಡಕ್ ಹೋಗ್ಬೇಡ್ರಿ, ಆರೋಗ್ಯಕ್ಕೆ ತುಂಬಾ ಹಾನಿಕಾರಕವು, ಎಲ್ಲ ಜನ ಸಾಯ್ತಾರ ಕುಡಿದ್ರಿಂದ. ದಯವಿಟ್ಟು ಯಾರು ಮಾಡಕ್ ಹೋಗ್ಬೇಡ್ರಿ.
ನಾವು ವಿಡಿಯೋದಾಗ ಮಾಡೇವಿ, ನೀವು ರಿಯಲ್ ಆಗಿ ಯಾರು ಮಾಡಕ್ ಹೋಗ್ಬೇಡ್ರಿ.
ವಿಡಿಯೋದಾಗ ಮಾಡಿ ವಿಡಿಯೋ ಇದು ಕಾಮಿಡಿಗೋಸ್ಕರ ಮಾತ್ರ ಸೀಮಿತ. ವಿಡಿಯೋ ಇಷ್ಟ ಆದ್ರ
ಲೈಕ್ ಮಾಡ್ರಿ,
ರಿಯಲ್ ಲೈಫ್ನ್ಯಾಗ ಮಾಡಕ್ ಹೋಗ್ಬೇಡ್ರಿ.
ಶೇರ್ ಮಾಡ್ರಿ.
ಸಬ್ಸ್ಕ್ರೈಬ್ ಮಾಡ್ರಿ.